ಹಾಯ್ ಎಲ್ಲರಿಗೂ, welcome back to our live. ಇವತ್ತೇನಪ್ಪ ಅಂತಂದರೆ ಒಗ್ಗಟ್ಟುಗಳನ್ನ ಕೇಳ್ತೀನಿ, ನೀವು ಅದನ್ನು ಬಿಡಿಸಿ ಆನ್ಸರ್ ಮಾಡಿ, ಕಾಮೆಂಟ್ ಮಾಡಿ. ಆನ್ಸರ್ನ ಸರಿ ಇದ್ದರೆ ಸರಿ ಐತೆ ಅಂತ ಹೇಳ್ತೀನಿ. ಈಗ ಫಸ್ಟ್ನೇದು ಕೇಳ್ತಿದ್ದೀನಿ, ನಾನು ತಮ್ಲೈನ್ಗೆ ಹಾಕಿದ್ದೀನಲ್ಲ ಅದನ್ನೇ ಕೇಳ್ತೀನಿ. ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು ಎಲ್ಲಿ? ಇದಕ್ಕೆ ಆನ್ಸರ್ ಗೊತ್ತಿದ್ದರೆ ಬೇಗ ಬೇಗ ಕಾಮೆಂಟ್ ಮಾಡಿ. ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು ಎಲ್ಲಿ? ಬೇಗ ಬೇಗ ಕಾಮೆಂಟ್ ಮಾಡಿ.
ಅದಕ್ಕೆ ನಾನೇ ಆನ್ಸರ್ ಹೇಳ್ತೀನಿ. ಇನ್ನೊಂದ್ಸಲ ಕ್ವೆಶನ್ ಹೇಳ್ಬಿಟ್ಟು ಯಾರೂ ಕಮೆಂಟ್ ಮಾಡಲಿಲ್ಲ. ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು ಎಲ್ಲಿ? ನಕ್ಷೆ. ಆನ್ಸರ್ ನಕ್ಷೆ ಇದಕ್ಕೆ. ನಿಮ್ಗೇನಾದರೂ ಗೊತ್ತಿದೆ ಕಾಮೆಂಟ್ ಮಾಡಿ. ಈ ಒಗ್ಗಟ್ಟು ಏನಾದರೂ ಕೇಳಿದರೆ. ಮತ್ತು ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಬೇಗ ಬೇಗ ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ನ್ಯೂ ಮೆಂಬರ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಸಾಗರದ ಪುತ್ರ ಸಾರಿನ ಮಿತ್ರ ಯಾರು ಅಂತ ಬೇಗ ಹೇಳಿ, ಬೇಗ ಬೇಗ ಕಾಮೆಂಟ್ ಮಾಡಿ. ಇನ್ನೊಂದ್ಸಲಿ ಕೇಳ್ತಾ ಇದ್ದೀನಿ, ಸಾಗರದ ಪುತ್ರ ಸಾರಿನ ಮಿತ್ರ, ಆನ್ಸರ್ ಹೇಳಿ ಬೇಗ.
ಯಾರೋ ಒಬ್ರು ಕಾಮೆಂಟ್ ಮಾಡಿದ್ದಾರೆ. ಕ್ವೆಶನ್ ಹೇಳ್ಬಿಟ್ಟು ಆನ್ಸರ್ ಹೇಳ್ತೀನಿ, ಅದಕ್ಕೆ ಆನ್ಸರ್ ಸರಿ ಇದೆಯಾ ಇಲ್ವಾ ಅಂತ. ಕರೆಕ್ಟ್ ಆನ್ಸರ್ ಹೇಳ್ತಾ ಇದ್ದೀನಿ ಅದಕ್ಕೆ. ಸಾಗರ ಪುತ್ರ ಸಾವಿನ ಥೂ ಸಾರಿ ಸಾಗರ ಪುತ್ರ ಸಾರಿನ ಮಿತ್ರ. ಆನ್ಸರು ಕರೆಕ್ಟಾಗಿ ಹೇಳಿದ್ದಾರೆ, ಉಪ್ಪು. ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡು ತಂತು. ಇದು ಯಾವುದು ಹಬ್ಬ ಅಂತ ಕಾಮೆಂಟ್ ಮಾಡಿ, ಬೇಗ ಬೇಗ ಕಾಮೆಂಟ್ ಮಾಡಿ. ಇನ್ನೊಂದ್ಸಲ ಹೇಳ್ತೀನಿ ಕ್ವೆಶನ್ನ. ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡು ತಂತು. ಆನ್ಸರ್ ಮಾಡಿ ಬೇಗ.
ಇನ್ನೊಬ್ರು ಕಾಮೆಂಟ್ ಮಾಡಿದ್ದಾರೆ, ಕರೆಕ್ಟಾಗಿ ಮಾಡಿದ್ದಾರೆ, ಯುಗಾದಿ ಅಂತ ಮಾಡಿದ್ದಾರೆ, ಕರೆಕ್ಟ್ ಆನ್ಸರ್. ಅದಕ್ಕೆ ಇನ್ನೊಂದ್ಸಲ ಹೇಳ್ತೀನಿ ಕ್ವೆಶನ್ನು ಮತ್ತು ಆನ್ಸರ್ನು. ಹಬ್ಬಬ್ಬ ಅಂತ ಹಬ್ಬ ಬಂತು, ಸಿಹಿ ಕಹಿ ಎರಡು ತಂತು, ಯುಗಾದಿ ಕರೆಕ್ಟ್ ಆನ್ಸರ್. ಇನ್ನೊಂದು ಕ್ವೆಶನ್ ಕೇಳ್ತಿದ್ದೀನಿ, ಯಾರು ಲೈವ್ ಬಂದಿದ್ರೆ ಡಬಲ್ ಟ್ಯಾಪ್ ಮಾಡಿ ಪ್ಲೀಸ್, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಅದಕ್ಕೆ ಆನ್ಸರ್ ಬೇಗ ಕಾಮೆಂಟ್ ಮಾಡಿ. ಇನ್ನೊಂದ್ಸಲ ಕ್ವೆಶನ್ ಕೇಳ್ತಾ ಇದ್ದೀನಿ, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಬೇಗ ಬೇಗ ಆನ್ಸರ್ ಹೇಳಿ, ಬೇಗ ಬೇಗ ಕಾಮೆಂಟ್ ಮಾಡಿ, ಬೇಗ ಬೇಗ. ಅದಕ್ಕೆ ಆನ್ಸರ್ ನಾನು ಹೇಳ್ತಾ ಇದ್ದೀನಿ, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ ಅಂದರೆ ಮಲ್ಲಿಗೆ ಹೂವು ಆನ್ಸರ್. ಅದಕ್ಕೆ ಇನ್ನೊಂದು ಕ್ವೆಶನ್ ಕೇಳ್ತಾ ಇದ್ದೀನಿ, ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ. ಅದಕ್ಕೆ ಆನ್ಸರ್ ಗೊತ್ತಿದ್ರೆ ಬೇಗ ಬೇಗ ಕಾಮೆಂಟ್ ಮಾಡಿ, ಮತ್ತು ಯಾರು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಇನ್ನೊಂದ್ಸಲ ಕ್ವೆಶನ್ ಕೇಳ್ತೀನಿ, ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ. ಇದು ಒಂದು ಬೇಗ ಬೇಗ ಕಾಮೆಂಟ್ ಮಾಡಿ ಆನ್ಸರ್ನ.
ಯಾರೋ ಕರೆಕ್ಟಾಗಿರೋ ಆನ್ಸರ್ ಕಳಿಸಿದ್ದಾರೆ. ಕರೆಕ್ಟಾಗಿರೋ ಆನ್ಸರ್ ಕಪ್ಪೆ. ಹಾರಿದರೆ ಹನುಮಂತ, ಕೂತರೆ ಮುನಿ, ಕೂಗಿದರೆ ಕಾಡಿನ ಒಡೆಯ. ಅದು ಕಪ್ಪೆ ಆನ್ಸರ್. ಇನ್ನೊಂದು ಕ್ವೆಶನ್ ಕೇಳ್ತಿದ್ದೀನಿ, ಬೇಗ ಬೇಗ ಆನ್ಸರ್ ಹೇಳಬೇಕು. ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಾಗಿದೆ, ಮಳೆ ಇಲ್ಲ, ಬೆಳೆ ಇಲ್ಲ, ಮೈ ಹಸಿರಾಗಿದೆ. ಇದಕ್ಕೆ ಆನ್ಸರ್ ಹೇಳಿ. ಇದೊಂದು ಪಕ್ಷಿ ನೇಮ್, ಪಕ್ಷಿ ಹೆಸರು ಇದು. ಕ್ಲೂ ಕೊಟ್ಟಿದ್ದೀನಿ, ಬೇಗ ಬೇಗ ಕಾಮೆಂಟ್ ಮಾಡಿ. ತುಂಬ ಇದು ಈಸಿಯಾಗಿದೆ, ಇದು ಎಲ್ಲರಿಗೂ ಪಕ್ಷಿ ಇಷ್ಟ ಆಗುತ್ತೆ. ಬೇಗ ಬೇಗ ಆನ್ಸರ್ ಮಾಡಿ. ಇನ್ನೊಂದ್ಸಲ ಕ್ವೆಶನ್ ಕೇಳ್ತೀನಿ. ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಾಗಿದೆ, ಮಳೆ ಇಲ್ಲ, ಬೆಳೆ ಇಲ್ಲ, ಮೈ ಹಸಿರಾಗಿದೆ. ಆನ್ಸರ್ ಬೇಗ ಬೇಗ ಹೇಳಿ, ಕಾಮೆಂಟ್ ಮಾಡಿ. ಮೇ ಬಿ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಆನ್ಸರ್ ಇದು ಗಿಳಿ, ಪ್ಯಾರೋಟ್. ತುಂಬ ಈಸಿ ಇತ್ತು ಆನ್ಸರ್.